ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಒಳ ಮೀಸಲಾತಿ ಏಕಸದಸ್ಯ ವಿಚಾರಣಾ ಆಯೋಗಕ್ಕೆ ಸಂಬಂಧಿಸಿದಂತೆ ಒಳ ಮೀಸಲಾತಿ ಜಾರಿಗೆ ತಂದ ಕರ್ನಾಟಕ ಸರ್ಕಾರಕ್ಕೆ ದಲಿತ ಸಂಘರ್ಷ ಸಮಿತಿ ಅಭಿನಂದನೆ ಸಲ್ಲಿಸುತ್ತದೆ ಅಂತ ಮುಖಂಡರಾದ ಮರೆಪ್ಪಾ ಹಳ್ಳಿಯವರು ತಿಳಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇನ್ನು ಕಳೆದ 30 ವರ್ಷಗಳಿಂದ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಅನೇಕ ಹೋರಾಟಗಳನ್ನು ನಡೆದಿದ್ವು. ದಲಿತ ಸಂಘರ್ಷ ಸಮಿತಿ ABCD ಎಂದು ಒಳ ಮೀಸಲಾತಿ ವರ್ಗೀಕರಣ ಮಾಡಲು ಒತ್ತಡ ತಂದಿತ್ತು. ಅದರಂತೆಯೇ ಕರ್ನಾಟಕದಲ್ಲಿ ಎಡಗೈ ಸಂಬಂಧಿಸಿದ ಜಾತಿಗಳು ಕೂಡ ಅನೇಕ ಹೋರಾಟ ಮಾಡಿರುವ ಕುರಿತು ಆಯಾ ಜಾತಿಗಳಿಗೆ ಸಂಬಂಧಿಸಿದಂತೆ ಜನಸಂಖ್ಯೆ ಆಧಾರಿತ ಮೀಸಲಾತಿ ಸಿಕ್ಕಿರುವುದಿಲ್ಲ ಎನ್ನುವ ಕೂಗಿಗೆ ಸರ್ಕಾರ ನ್ಯಾಯ ಒದಗಿಸಿದೆ ಎಂದು ತಿಳಿಸಿದರು. Bureau report, RJ 32 Kannada news, Kalaburagi.
ಗೋಷ್ಠಿಗೆ ಮತ್ತೊಂದು ಸಲ ತಮ್ಮನ್ನೆಲ್ಲ ಸ್ವಾಗತಿಸ್ತಾ, ಕರ್ನಾಟಕದಲ್ಲಿ ಇದೇ 19ರಂದು ಕರ್ನಾಟಕ ಸರ್ಕಾರ ವಿಶೇಷ ಮಂತ್ರಿಮಂಡಲದ ಸಭೆ ಕರೆದು, ಆ ಸಭೆಯಲ್ಲಿ ಈಗಾಗಲೇ ತಮ್ಮ ಕರ್ನಾಟಕಕ್ಕೆ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ಒಳ ಮೀಸಲಾತಿಯನ್ನು ಕುರಿತು ಏನು ಗೊಂದಲ ಇತ್ತು, ಅಂದು ವಿಶೇಷವಾದ ಸಭೆಯಲ್ಲಿ ಸುಮಾರು 2.5 ಗಂಟೆಗಳ ಚರ್ಚೆ ಆಗಿ, ಏನು ಹಿಂದೆ ನಾಗಮೋಹನ್ ದಾಸ್ ಅವರು ಎಂಪಿರಿಕಲ್ ಡಾಟಾ ಕೊಡ್ತಕ್ಕಂಥ ಸಂದರ್ಭದಲ್ಲಿ 1 ಕೋಟಿ 5 ಲಕ್ಷ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಎ ಜನಸಂಖ್ಯೆಗೆ ಅಲೆಮಾರಿ ಜನಸಂಖ್ಯೆ ಅಂತ 5,22,000 ಜನಸಂಖ್ಯೆ ಕೌಂಟ್ ಮಾಡಿದರು. ಬಿ ಅಂತ ಮಾದಿಗ ಸಂಬಂಧಿತ ಜಾತಿಗಳಿಗೆ 36 ಲಕ್ಷ ಜನಸಂಖ್ಯೆ ಅಂತ ಕೌಂಟ್ ಮಾಡಿದರು. ಸಿಗೆ 30 ಲಕ್ಷ ಅಂತ ಮಾಡಿ 17 ಜಾತಿಗಳನ್ನು ಸಂಬಂಧಿಸಿದಂತೆ 5% ಅಂತ ಫಿಕ್ಸ್ ಮಾಡಿದರು. ಬೋವಿ, ಲಂಬಾಣಿ, ವಡ್ಡ, ಕೊರಮ, ಕೊರಚ ಅಂತ 4% ಫಿಕ್ಸ್ ಮಾಡಿದರು. 1% ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ನಾಗಮೋಹನ್ ದಾಸ್ ಅವರು ಎಂಪೆರಿಕಲ್ ಡಾಟಾ ಕೊಟ್ಟಿದ್ದರು. ಕರ್ನಾಟಕದಲ್ಲಿ ಗೊಂದಲ ಸೃಷ್ಟಿಯಾಗಿ ಎಂಪೆರಿಕಲ್ ಡಾಟಾ ಏನು 1 ಕೋಟಿ 5 ಲಕ್ಷ ಜನಸಂಖ್ಯೆ ಅದ, ಅದು ಇನ್ನೂ ಕರೆಕ್ಟ್ ಆಗಿಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲರ ವಾದ ಆಗಿತ್ತು. ಅದ್ರ ಜೊತೆಯಲ್ಲೇ ಕೆಲವೊಂದು ಜಾತಿಗಳನ್ನು ಬೇರೆ ಬೇರೆ ಗುಂಪುಗಳಿಗೆ ಸೇರಿಸಿ ಮೀಸಲಾತಿ ವರ್ಗೀಕರಣ ಕರೆಕ್ಟ್ ಆಗಿಲ್ಲ ಅಂತಕ್ಕಂಥದ್ದು ದೊಡ್ಡ ಅನೇಕ ಚಳವಳಿಗಳು ನಡೆದು ಮತ್ತು ಕರ್ನಾಟಕದಲ್ಲಿ ದಲಿತ ಸಂಘರ್ಷ ಎ ಮತ್ತು ಬಿ ಇದಲ್ಲಿ ಸೇರಿಸಿರಿ, ಅದು ನೀವು ಸಿದಲ್ಲೇ ಇರಬೇಕು ಅಂತಕ್ಕಂಥದ್ದನ್ನು ಹೇಳಿ ಸಾಮಾಜಿಕ ನ್ಯಾಯ ಆಗಿಲ್ಲ ಅಂತಕ್ಕಂಥದ್ದು ಹೇಳಿದ್ವಿ. ಆದರೆ ಅವರು ಇಲ್ಲ, ಸುಪ್ರೀಂ ಕೋರ್ಟು ಹೇಳಿದಂತಕ್ಕಂಥ ಹಿನ್ನೆಲೆಯಲ್ಲಿ ಜಾತಿಗಳಲ್ಲೇ ಅತಿ ಹಿಂದುಳಿದ ಹಿಂದುಳಿದ ಅಂತಕ್ಕಂಥದ್ದನ್ನು ಮಾಡಿ ಕೆಲವೊಂದು ಜಾತಿಗಳು ಏಳ್ಪೇರಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಮಾತು ಹೇಳಿದರು ನಮ್ಗೆ. ಅದು ಪತ್ರಿಕೆಯಲ್ಲಿ ಬಂದಿತ್ತು. ಆದರೆ ಅವತ್ತು ವಿಶೇಷವಾಗಿ ಇಲ್ಲ, ಇದು ಕರ್ನಾಟಕದಲ್ಲಿ ಮತ್ತೊಂದು ಬೇರೆ ಅನಾನುಕೂಲಗಳಾಗಲಿಕ್ಕೆ ಪ್ರಾರಂಭ ಆಗ್ತದ, ಜಾತಿಗಳನ್ನು ಪುನರ್ವರ್ಗೀಕರಣ ತಾವು ಪರಿಷ್ಕರಣೆ ಮಾಡಿ ಜಾರಿಗೆ ತರಬೇಕು ಅಂತಕ್ಕಂಥ ಒತ್ತಾಯ ಮಾಡಿದಾಗ ಅವತ್ತು ವಿಶೇಷ ಸಭೆಯಲ್ಲಿ 2, 2.5 ಗಂಟೆಗಳ ರಾತ್ರಿ 5 ಗಂಟೆಗಿದ್ದದ್ದು 7 ಗಂಟೆಗಾಯಿತು. 7 ಗಂಟೆಯಿಂದ 10:30 ಗಂಟೆವರೆಗೂ ಬೆಂಗಳೂರಿನಲ್ಲಿ ನಾವು ಎಲ್ಲ ಅಲ್ಲೇ ಇದ್ವಿ. ಸಭೆ ಮಾಡಿ ಕೊನೆಗೆ ಮಾದಿಗ ಸಂಬಂಧಿತ ಜಾತಿಗಳಿಗೆ 6%, ಹೊಲೆಯ ಸಂಬಂಧಿತ ಜಾತಿಗೆ 5%, ಸ್ಪರ್ಶ ಜನಾಂಗಕ್ಕೆ ಮತ್ತು ಅದರೊಳಗೆ ವಿಶೇಷವಾಗಿ ಮೂರೇ ಗುಂಪುಗಳನ್ನಾಗಿ ಮಾಡಿ 5% ಫಿಕ್ಸ್ ಮಾಡಿ ವಿಶೇಷವಾದ ಆದೇಶವನ್ನು ಅವತ್ತು ಘೋಷಣೆ ಮಾಡಿದ್ರು. ಮರುದಿನನೇ ಮುಖ್ಯಮಂತ್ರಿಯವರು ಸದನದಲ್ಲಿ ಅದು ಮಂಡನೆ ಮಾಡಿ ಅದು ಅಂಗೀಕಾರವನ್ನು ಪಡೆದು ಕರ್ನಾಟಕದಲ್ಲಿ ನಮಗನಿಸಿದ ಮಟ್ಟಿಗೆ ದಲಿತ ಸಂಘರ್ಷ ಸಮಿತಿಯವರಿಗೆ ಸಮಾನ ಅವಕಾಶಗಳು ಸಿಕ್ಕವ ಅಂತಕ್ಕಂಥದ್ದು ಹೇಳಿ ಇವತ್ತು ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ವಿ. ಕಾರಣ ಏನು ಅಂತಂದ್ರೆ 30 ವರ್ಷಗಳಿಂದ ಎಲ್ಲ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಮಾದಿಗ ಸಂಬಂಧಿತ ಜಾತಿ ಮತ್ತು ದಲಿತ ಸಂಘರ್ಷ ಸಮಿತಿಯು ಅನೇಕ ಚಳುವಳಿಗಳು 15% ಇರ್ತಕ್ಕಂಥ ಮೀಸಲಾತಿ ಕೆಲವೊಂದು ಬಲಿಷ್ಠ ಜಾತಿಗಳಿಗೆ ಪಡ್ಕೊಳ್ಳಕತ್ತವ. ಇನ್ನು ಉಳಿದ ಕೆಲವು ಜಾತಿ.
ಕೇತಕಿ ಡೆವಲಪರ್ಸ್, ನಿಮ್ಮ ಕನಸಿನ ಮನೆಗಾಗಿ ಜಾಗ ಹುಡುಕ್ತಿದ್ದೀರಾ? ಕಲಬುರಗಿ ನಗರದಲ್ಲಿ ಕೇತಕಿ ಡೆವಲಪರ್ಸ್ನಿಂದ ಅತಿ ಉತ್ತಮವಾದ ಕೊಡುಗೆ. ಕಲಬುರಗಿ ಕೆಸರಟಗಿ ಪೊಲೀಸ್ ಟ್ರೈನಿಂಗ್ ಸೆಂಟರ್ ಹತ್ತಿರ ಹಾಗೂ ಕಣದಾಳ ಗ್ರಾಮದ ಹತ್ತಿರ ಜಿಡಿಎ ಅಪ್ರೂವ್ಡ್ ಆಗಿರುವ ಫ್ಲಾಟ್ಗಳು ಹಾಗೂ 80% ಬ್ಯಾಂಕ್ನಿಂದ ಲೋನ್ ಅಪ್ರೂವ್ಡ್ ಮಾಡಿಸಿಕೊಡಲಾಗುವುದು. SL Enclave NA town planning ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. ಸಣ್ಣೂರು ಕ್ರಾಸ್ ಹತ್ತಿರ ಫ್ಲಾಟ್ಗಳು ಲಭ್ಯವಿದೆ. ನವನಗರ ಚಂದಾಪುರದಲ್ಲಿ ಕೂಡ ಫ್ಲಾಟ್ಗಳು ಲಭ್ಯವಿದೆ. ಸಂಪೂರ್ಣ ಡೆವಲಪ್ಮೆಂಟ್ ಆಗಿರುವ ರೆಸಿಡೆನ್ಷಿಯಲ್ ಫ್ಲಾಟ್ ಬುಕಿಂಗ್ ಪ್ರಾರಂಭವಾಗಿದ್ದು, ಬ್ಯಾಂಕ್ ಲೋನ್ ಕೂಡ ಲಭ್ಯವಿದೆ. 10 ಎಕರೆ ಜಾಗದಲ್ಲಿ ಬಹುದೊಡ್ಡ ಪ್ರಾಜೆಕ್ಟ್ ಇದಾಗಿದ್ದು, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಗಾಂಧಿ ವೃತ್ತದ ಹತ್ತಿರ ವೀರೇಂದ್ರ ಪಾಟೀಲ್ ಬಡಾವಣೆ ಚಂದಾಪುರದಲ್ಲಿ ಫ್ಲಾಟ್ಗಳು ಲಭ್ಯವಿದೆ.
ಹೆಚ್ಚಿನ ಮಾಹಿತಿಗಾಗಿ ಕೇತಕಿ ಡೆವಲಪರ್ಸ್, ಕುಬಾ ಫ್ಲಾಟ್, ಈಶ್ವರ್ ಮಂದಿರ ಎದುರುಗಡೆ, ಕಲಬುರಗಿ ಕಚೇರಿಗೆ ಭೇಟಿ ನೀಡಿ. ಸಂಪರ್ಕಿಸಬಹುದಾದ ಮೊಬೈಲ್ ನಂಬರ್ 9480148184, 9480148184.